ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಂದು ನಾನು ಒಂದು ದೂರನ್ನು ಸಲ್ಲಿಸ್ತಾ ಇದ್ದೇನೆ. ಈ ರೀತಿ ಸರ್ಕಾರದ ಹಣವನ್ನು ಅಧಿಕಾರಿಗಳು ತೆಗೆದುಕೊಂಡು ಹೋಗಿದ್ದಾರೆ, ಅವ್ರ ಮ್ಯಾಗ ಕ್ರಮ ತಗೋರಿ ಅಂತೇಳಿ. ಸಾಕಷ್ಟು ವಿಳಂಬ ಆದರೂ ಅವು ಕ್ರಮ ತಗೊಳ್ಳಿಲ್ಲ. ಐವತ್ನಾಲ್ಕು ದಿವಸಗಳು ಕಳೆದರೂ ಸಹಿತ ಅಧಿಕಾರಿಗಳು ವರದಿ ಕೊಡಲಿಲ್ಲ. ಇದನ್ನೆಲ್ಲ ಗಮನಿಸಿದಾಗ ಏನು ಅನಿಸ್ತೈತೆ ಅಂದ್ರೆ, ಈ ಸರ್ಕಾರದ ಹಣವನ್ನು ಚುನಾವಣೆ ಆದ ಬಳಿಕ ಅವ್ರ ಮನೆಗೆ ತೆಗೆದುಕೊಂಡು ಹೋದಿದ್ದು ಎಷ್ಟು ಸಮಂಜಸ ಅನ್ನೋ ಸಾರ್ವಜನಿಕರ ಪ್ರಶ್ನೆಯಾಗಿದೆ. ದಾಂಡೇಲಿ ತಹಶೀಲ್ ಮ್ಯಾಗೆ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ನಾನು ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ದಾಖಲಿಸ್ತೇನೆ ಅಂತ ಹೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದೀನಿ. ಬೆಳಗಾವಿ ಲೋಕಸಭಾ ಉಪಚುನಾವಣೆ ಸಲುವಾಗಿ ಜಿಲ್ಲಾಡಳಿತದಿಂದ ಈ ಬೆಳಗಾವಿ ತಹಶೀಲ್ದಾರ್ ಕಚೇರಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮತಗಟ್ಟೆಗಳಿಗೆ ಒಂದು ಕೋಟಿ ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಹಣವನ್ನು ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಿಂದ ಬಿಡುಗಡೆ ಮಾಡಲಾಗಿತ್ತು. ಈ ಹಣ ಬಿಡುಗಡೆ ಆದ ನಂತರ, ಚುನಾವಣೆ ಮುಗಿದ ನಂತರ ಇದರ ಖರ್ಚು ವೆಚ್ಚದ ವಿವರ ಕೊಡ್ರಿ ಅಂತ ಹೇಳಿ ಮಾಹಿತಿ ಹಕ್ಕಿನಿಂದ ಅರ್ಜಿಯನ್ನು ಹಾಕಿದಾಗ ಸಾಕಷ್ಟು ವಿಳಂಬ ಮಾಡಿ ಬೆಳಗಾವಿ ತಹಶೀಲ್ದಾರು ಒಂದು ಲಿಖಿತವಾಗಿ ಉತ್ತರ ಕೊಡ್ತಾರೆ. ಏನಪ್ಪ ಅಂದ್ರೆ, ಚುನಾವಣೆ ಸಮಯದಲ್ಲಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಮತ್ತು ದಾಂಡೇಲಿಯ ಈಗಿನ ಹಾಲಿ ತಹಶೀಲ್ದಾರಾದ ಶ್ರೀ ಶೈಲೇಶ್ ಪರಮಾನಂದ್ ಇವರು ಚುನಾವಣೆಯ ಖರ್ಚು ವೆಚ್ಚದ ಲೆಕ್ಕವನ್ನು ಮತ್ತು ಬಾಕಿ ಉಳಿದ ಹಣವನ್ನು ತೆಗೆದುಕೊಂಡು ಹೋಗಿದ್ದಾರೆ ಅಂಥೇಳಿ ನನಗೆ ಲಿಖಿತವಾಗಿ ಕೊಡ್ತಾರೆ. ಆ ಒಂದು ಪತ್ರವನ್ನು ತೆಗೆದುಕೊಂಡ ಮಾನ್ಯ ಪ್ರಾದೇಶಿಕ ಆಯುಕ್ತರಿಗೆ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಂದು ನಾನು ಒಂದು ದೂರನ್ನು ಸಲ್ಲಿಸ್ತಾ ಇದ್ದೇನೆ. ಈ ರೀತಿ ಸರ್ಕಾರದ ಹಣವನ್ನು ಅಧಿಕಾರಿಗಳು ತೆಗೆದುಕೊಂಡು ಹೋಗಿದ್ದಾರೆ, ಅವ್ರ ಮ್ಯಾಗ ಕ್ರಮ ತಗೋರಿ ಅಂತೇಳಿ. ಸಾಕಷ್ಟು ವಿಳಂಬ ಆದರೂ ಅವು ಕ್ರಮ ತಗೊಳ್ಳಿಲ್ಲ. ಇಲ್ಲಿ ನಡುವೆ ಏನಾಗಿತ್ತಂದ್ರೆ, ಪ್ರಾದೇಶಿಕ ಆಯುಕ್ತರು ಜಿಲ್ಲಾ ದಾಂಡೇಲಿ ತಹಶೀಲ್ದಾರಿಗೆ ಒಂದು ನೋಟಿಸ್ ಜಾರಿ ಮಾಡ್ತಾರೆ, ಏಳು ದಿವಸಗಳಲ್ಲಿ ವರದಿ ಕೊಡ್ಬೇಕಂತೇಳಿ. ಆ ವರದಿ ಬಂದ ನಂತರ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಅವಾಗ ಜಿಲ್ಲಾಧಿಕಾರಿಗಳು ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಾಲ್ಕು ಜನ ಅಧಿಕಾರಿಗಳು ಒಂದು ಸಮಿತಿಯನ್ನು ರಚನೆ ಮಾಡಿ ಏಳು ದಿವಸದಲ್ಲಿ ಈ ಕುರಿತು ವರದಿ ಕೊಡು ಅಂತ ಹೇಳ್ತಾರೆ. ಐವತ್ನಾಲ್ಕು ದಿವಸಗಳು ಕಳೆದರೂ ಸಹಿತ ಅಧಿಕಾರಿಗಳು ವರದಿ ಕೊಡಲಿಲ್ಲ. ಇದನ್ನೆಲ್ಲ ಗಮನಿಸಿದಾಗ ಏನು ಅನಿಸ್ತೈತೆ ಅಂದ್ರೆ, ಈ ಸರ್ಕಾರದ ಹಣವನ್ನು ಚುನಾವಣೆ ಆದ ಬಳಿಕ ಅವ್ರ ಮನೆಗೆ ತೆಗೆದುಕೊಂಡು ಹೋದಿದ್ದು ಎಷ್ಟು ಸಮಂಜಸ ಅನ್ನೋ ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಪಾರದರ್ಶಕ ಆಡಳಿತದ ಬಗ್ಗೆ ಹೇಳ್ತಕ್ಕಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು. ಕ್ರಮ ಕೈಗೊಳ್ಳದಿದ್ದಾಗ ಸುಮಾರು ಒಂದು ವರ್ಷ ಆಗಿ ಹೋತಿ, ಯಾರ ಮ್ಯಾಗೂ ಕ್ರಮ ಇಲ್ಲ. ಏನು ಜಿಲ್ಲಾಡಳಿತ ಭ್ರಷ್ಟ ಅಧಿಕಾರಿಗಳ ರಕ್ಷಣೆಗೆ ನಿಂತಿದೆಯಾ? ಜನ ಎಲ್ಲ ಮಾತಾಡ್ತಿದ್ದಾರೆ. ಆದ್ದರಿಂದ ಚುನಾವಣಾ ಆಯೋಗ ಕೂಡ ಪತ್ರ ಬರೀತಿ ಇವ್ರಿಗೆ, ಕೂಡಲೇ ಕ್ರಮ ಕೈಗೊಂಡು ಅನುಪಾಲನಾ ವರದಿಯನ್ನು ಕಳಿಸಿಕೊಡ್ರಿ ಅಂತೇಳಿ. ಚುನಾವಣಾ ಆಯೋಗ ಒಂದು ತಿಂಗಳಾದರೂ ಇವ್ರು ಕ್ರಮ ತಗೊಂಡಿಲ್ಲ. ಆದ್ದರಿಂದ ನಾನು ಮೊನ್ನೆ ದಿವಸ ನಮ್ಮ ಸರ್ಕಾರದ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಚುನಾವಣಾ ಮುಖ್ಯ ಅಧಿಕಾರಿಗಳಿಗೆ ಬೆಂಗಳೂರಿವರಿಗೆ ಒಂದು ವಿನಂತಿ ಮಾಡಿದ್ದೀನಿ. ಒಂದು ವಾರದಲ್ಲಿ ಈ ವಿಷಯ ಗೊತ್ತಿದ್ರೂ ಸರ್ಕಾರಕ್ಕೆ ವರದಿ ನೀಡಿದ ಬೆಳಗಾವಿ ತಹಶೀಲ್ದಾರ್ ಮೇಲೆ ಹಾಗೂ ಸರ್ಕಾರದ ಹಣವನ್ನು ತಮ್ಮ ಮನೆಗೆ ತೆಗೆದುಕೊಂಡು ಹೋದಂಥ ದಾಂಡೇಲಿ ತಹಶೀಲ್ದಾರ್ ಮೇಲೆ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ನಾನು ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ದಾಖಲಿಸ್ತೇನೆ ಅಂತ ಹೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದೀನಿ. ಒಂದು ವೇಳೆ ಈಗಲಾದರೂ ಕೂಡ ಕ್ರಮ ತೆಗೆದುಕೊಳ್ಳದೇ ಇದ್ದಲ್ಲೇ ಜಿಲ್ಲಾಡಳಿತ ಆಗಿರ್ಬೋದು, ಸರ್ಕಾರದ ವಿರುದ್ಧ ನಾನು ಪಿ I L ಹಾಕ್ತೇನೆ ಅಂತ ಹೇಳಿ ಬಯಸ್.